ಚುನಾವಣೆ ಅಂದರೆ ಅದು ಅಧಿಕಾರಕ್ಕಾಗಿ ನಡೆಯುವ ಯುದ್ಧ. ನಮಗದು ಅರ್ಥ ಆಗೋದೇ ಇಲ್ಲ. ಜನಸಾಮಾನ್ಯರು ಇದನ್ನು ಅರ್ಥ ಮಾಡಿಕೊಂಡ ದಿನ ಈ ಭ್ರಷ್ಟ, ಈ ದುಷ್ಟ ರಾಜಕಾರಣಿಗಳು ಇರೋದೇ ಇಲ್ಲ. ಆದರೆ ಈ ಚುನಾವಣೆ ಅನ್ನೋ ಟ್ರ್ಯಾಪ್ ಎಷ್ಟರ ಮಟ್ಟಿಗೆ ಜನಸಾಮಾನ್ಯನನ್ನು ಬಲಿ ತೆಗೆದುಕೊಳ್ಳುತ್ತೆ, ಅಂದರೆ ಒಬ್ಬ ಮತದಾರನನ್ನು ಬಲಿ ತೆಗೆದುಕೊಳ್ಳುತ್ತೆ ಅನ್ನೋದು ಅದೆಷ್ಟು ಅರಿವು ಜಾಗೃತಿಗಳನ್ನು ಕೊಟ್ಟರೂ ಕೂಡ ಇನ್ನೂ ಗೊತ್ತಾಗಿನೇ ಇಲ್ಲ. ಅಂತಹದ್ದೊಂದು ಟ್ರ್ಯಾಪ್ನಲ್ಲಿ ನಾವೆಲ್ಲರೂ ನಮಗೇ ಅರಿವಿಲ್ಲದೆ ಇರೋ ಹಾಗೆ ಸಿಕ್ಕಿ ಬಿದ್ದಿರ್ತೀವಿ. ಆದರೆ ಅದು ಯಾವ ರೀತಿಯ ಪರಿಣಾಮವನ್ನು ಬೀರಿರುತ್ತೆ, ಅದು ಯಾರಿಗೆ ಅಧಿಕಾರವನ್ನು ತಂದು ಕೊಟ್ಟಿರುತ್ತೆ, ಅವನು ಮುಂದೆ ಯಾವ ರೀತಿ ಐದು ವರ್ಷ ಇಡೀ ಸಮಾಜವನ್ನು ತನ್ನ ಲಾಭಕ್ಕೆ, ಇಡೀ ಸರ್ಕಾರ ಆಡಳಿತ ಯಂತ್ರವನ್ನು ತನ್ನ ಸ್ವಾರ್ಥಕ್ಕೋಸ್ಕರ ಬಳಸಿಕೊಳ್ತಾನೆ ಅನ್ನೋದನ್ನು ಅರ್ಥ ಮಾಡಿಕೊಂಡ್ರೆ ಮಾತ್ರ ನಾವು ಈ ಟ್ರ್ಯಾಪ್ಗೆ ಬೀಳೋದು ತಪ್ಪುತ್ತೆ. ಅಂತಹದ್ದೊಂದು ಟ್ರ್ಯಾಪ್ ಮತ್ತೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ನಡೆಯುತ್ತೆ. ಅಂತಹ ಟ್ರ್ಯಾಪ್ನಲ್ಲಿ ಒಂದು ವಿಧಾನ ಅಂತ ಹೇಳಿದರೆ ಅದು ಸಿನಿಮಾ ಮೂಲಕ ಪ್ರೊಪೊಗಾಂಡ ಮಾಡೋದು. ಇದು ನೋಡಿ ನಮಗೆ ಅರ್ಥನೇ ಆಗೋದಿಲ್ಲ. ನಾವು ಸಿನಿಮಾಗಳು ಥಿಯೇಟ್ರಿಗೆ ಬರ್ತವೆ, ಆ ಸಿನಿಮಾವನ್ನು ನೋಡ್ತೀವಿ, ಎಂಜಾಯ್ ಮಾಡ್ತೀವಿ, ಹಾಗೆಯೇ ಚೆನ್ನಾಗಿಲ್ಲ ಅಂದರೆ ಚೆನ್ನಾಗಿಲ್ಲ ಅಂತೀವಿ, ಚೆನ್ನಾಗಿದೆ ಅಂದರೆ ಚೆನ್ನಾಗಿದೆ ಅಂತ ಅಂದ್ಕೊಂಡು ಮನೆಗೆ ಬರ್ತೀವಿ. ಆದರೆ ಸಿನಿಮಾದ ಒಳಗಿನ ಒಂದು ಅಂಶ ಎಲ್ಲೋ ಒಂದು ಕಡೆ ನಮ್ಮ ಮನಸ್ಸಿನ ಮೂಲೆಯಲ್ಲಿ ಕೂತ್ಕೊಂಡು ಚುನಾವಣೆಯ ದಿನಗಳಲ್ಲಿ ಮತದಾನದ ದಿನ ಮತಯಂತ್ರದಲ್ಲಿ ನಾವು ಮತದಾನ ಮಾಡುವಾಗ ಅದು ಪರಿಣಾಮವನ್ನು ಬೀರುತ್ತೆ. ನಾನು ಯಾರಿಗೆ ಮತ ಹಾಕಬೇಕು ಅನ್ನೋದನ್ನು ಸಿನಿಮಾದ ಒಂದೆಲ್ಲೋ ಕಾಡಿದಂಥ ಅಂಶ ನಿರ್ಧರಿಸುತ್ತೆ. ನಿಧಾನಕ್ಕೆ ಅದು ನಮ್ಮ ಮನಸ್ಸನ್ನು ಪ್ರಭಾವಗೊಳಿಸುತ್ತಾ ಹೋಗ್ತಾ ಇರುತ್ತೆ. ಅಂತಹದ್ದು ನಮಗೆ ಅರ್ಥನೇ ಆಗದೇ ಇರುವಂಥ ಒಂದಷ್ಟು ಸಿನಿಮಾಗಳು ಈ ಬಾರಿ ಕೂಡ ಬರ್ತಾ ಇವೆ. ಅವನ್ನು ನಿಮ್ಮ ಮುಂದೆ ಇಡುವಂಥ ಪ್ರಯತ್ನ ಮಾಡ್ತೀನಿ. ನಿಮಗೆ ಇದು ಬಹುಶಃ ಗೊತ್ತಿರುತ್ತೋ ಇಲ್ವೋ, ಕನ್ನಡದಲ್ಲಿ ಕೂಡ ಸದ್ಯ ಫೋಟೋ ಅಂತ ಒಂದು ಸಿನಿಮಾ ರಿಲೀಸ್ ಆಗ್ತಾ ಇದೆ. ಈ ಸಿನಿಮಾವನ್ನು ಪ್ರೆಸೆಂಟ್ ಮಾಡ್ತಾ ಇರೋದು ಪ್ರಕಾಶ್ ರೈ. ಕಂಡ ಕಂಡಲ್ಲೆಲ್ಲ narendra modi ಮೇಲೆ ದಾಳಿ ಮಾಡುವಂಥ ಪ್ರಕಾಶ್ ರೈ ಈ ಫೋಟೋ ಅನ್ನೋ ಸಿನಿಮಾವನ್ನ ಪ್ರೆಸೆಂಟ್ ಮಾಡ್ತಾ ಇದ್ದಾರೆ. ಈ ಸಿನಿಮಾದಲ್ಲಿ ಕೊರೋನಾ ವೇಳೆಯಲ್ಲಿ ಸರ್ಕಾರದ ಅಸಹಾಯಕತೆ, ಸರ್ಕಾರ ಜನಸಾಮಾನ್ಯರಿಗೆ ಕೈ ಕೊಟ್ಟಂಥ ರೀತಿ, ಕೈ ಹಿಡಿಯದೆ ಜನಸಾಮಾನ್ಯರು ಜೀವಗಳನ್ನು ಕಳ್ಕೊಂಡಂಥ ರೀತಿಯ ಒಂದು ಘಟನೆಯನ್ನ ಚಿತ್ರಿಸಲಾಗಿದೆ. ಈ ಕಥೆಯಲ್ಲಿ ಸರ್ಕಾರಗಳು ಹೇಗೆ ನಮ್ಮನ್ನು ಹಿಂಡಿ ಹಾಕ್ತವೆ, ಅದರಲ್ಲಿ ಕೂಡ ಕೊರೋನಾ ಸಂದರ್ಭದಲ್ಲಿ ಇದ್ದ ಸರ್ಕಾರ ಅಂದರೆ ರಾಜ್ಯದಲ್ಲಿ bjp ಸರ್ಕಾರ ಇತ್ತು, ಕೇಂದ್ರದಲ್ಲಿ narendra modi ಅವರ bjp ಸರ್ಕಾರವೇ ಇತ್ತು. ಆ ಒಂದು ಸಂದರ್ಭವನ್ನ ಜನರ ಮನಸ್ಸಿಗೆ ಮುಟ್ಟುವಂತೆ ಕಟ್ಟಿಕೊಟ್ಟಂತ ಚಿತ್ರ ಫೋಟೋ, ಅದನ್ನ ಜನರ ಮುಂದಿಟ್ಟರೆ ಖಂಡಿತ ಒಂದಷ್ಟು ಮತಗಳಲ್ಲಿ bjp ಯ ವಿರುದ್ಧವಾದ ಮತಗಳನ್ನು ಪಡ್ಕೋಬಹುದು. ಅಂದರೆ ಜನ ಜನರ ಮನಸ್ಸಿಗೆ bjp ವಿರುದ್ಧವಾದ ಒಂದು ಮನಸ್ಥಿತಿಯನ್ನು ಮೂಡಿಸಬಹುದು ಅವರ ಮನಸ್ಸಿನೊಳಗೆ ಅನ್ನೋದು ಪ್ರಕಾಶ್ ರೈ ಅವರ ಲೆಕ್ಕಾಚಾರ ಇರಬಹುದೇನೋ ಗೊತ್ತಿಲ್ಲ. ಆದರೆ ಇದರ ಬಗ್ಗೆ ಪತ್ರಕರ್ತರು ಪ್ರಶ್ನೆ ಮಾಡಿದಾಗ ಪ್ರಕಾಶ್ ರೈ ಇದಕ್ಕೆ ಉತ್ತರ ಕೊಡೋಕೆ ಹೋಗಲಿಲ್ಲ. ಆದರೆ ಸಹಜವಾಗಿಯೇ ಅವರು ಕಂಡ ಕಂಡಲ್ಲೆಲ್ಲ narendra modi ಅವರನ್ನ ವಿರೋಧ ಮಾಡ್ತಾ ಇರ್ತಾರೆ. ಅವರೊಬ್ಬ ಅದ್ಭುತ ಆ್ಯಕ್ಟ್ರು, ಅಂತ ಆ್ಯಕ್ಟ್ರು ಪ್ರಧಾನಿ ಆಗ್ಬಿಟ್ರೆ ನಮ್ಮಂಥ ಆ್ಯಕ್ಟ್ರುಗಳಿಗೆಲ್ಲ ಬೆಲೆನೇ ಇರೋದಿಲ್ಲ ಅಂತ ಹೇಳ್ತಾ ಇರ್ತಾರೆ. ಇನ್ನು ಈ ಸಿನಿಮಾ ಬಗ್ಗೆ ಹೆಚ್ಚೇನು ಹೇಳೋದಕ್ಕಿಂತ ಈ ಸಿನಿಮಾ ಪ್ರೊಪೋಗಾಂಡಾ ಸಿನಿಮಾ ಅಂತ ಅನ್ನಿಸ್ತಾ ಇದೆ. ಸದ್ಯಕ್ಕಂತೂ ಅದು ಈ ಸಂದರ್ಭದಲ್ಲೇ ರಿಲೀಸ್ ಆಗ್ತಾ ಇರುವಂಥದ್ದು. ಇದು ಚುನಾವಣಾ ಸಂದರ್ಭದಲ್ಲಿ ಜನರ ಮನಸ್ಸಲ್ಲಿ bjp ವಿರೋಧಿ ಭಾವನೆಯನ್ನು ಮೂಡಿಸೋದಕ್ಕೆ ಬಂದಿರುವಂಥ ಸಿನಿಮಾ ಅಂತ ಅನ್ನಿಸ್ತಾ ಇದೆ. ಇನ್ನು ಮತ್ತೊಂದು ಸಿನಿಮಾ ಸದ್ಯಕ್ಕೆ ಭಾರಿ ಸದ್ದು ಮಾಡ್ತಾ ಇದೆ. ಇದು ಕನ್ನಡದ ಧೈರ್ಯಂ ಸರ್ವತ್ರ ಸಾಧನಂ ಅನ್ನುವಂಥ ಸಿನಿಮಾ. ನಮ್ಮ ಮನಸ್ಸಿಗೆ ಇದು ಅರ್ಥನೇ ಆಗೋದಿಲ್ಲ ನೋಡಿ, ಅದಕ್ಕೆ ಇದನ್ನು ನಾವು ಟ್ರ್ಯಾಪ್ ಅಂತ ಹೇಳೋದು. ಇಲ್ಲಿ ಈ ಸಿನಿಮಾದ ಹಿಂದಿರುವವ್ರನ್ನ ನೋಡಿದಾಗ ನಿಮಗೆ ಅರ್ಥ ಆಗುತ್ತೆ, ಸಿನಿಮಾದ ಕಥೆಯನ್ನು ನೋಡಿದರೆ ಅರ್ಥ ಆಗುತ್ತೆ. ಯಾವ narendra modi ಯನ್ನ ಸೋಲಿಸೋದಕ್ಕೆ ನಾರ್ತ್ ಮತ್ತು ಸೌತ್ ಅನ್ನುವಂಥ ಡಿವೈಡನ್ನು ಮಾಡ್ತಾ ಇದ್ದಾರೋ, ನಾರ್ತ್ ಸೌತ್ ಅಂತ ಬಂದಾಗ ಡಿ ಕೆ ಸುರೇಶ್ ಅವರು ಸೌತ್ ದಕ್ಷಿಣ ಭಾರತ ಪ್ರತ್ಯೇಕ ರಾಷ್ಟ್ರದ ಕೂಗೇಳುತ್ತೆ ಅನ್ನುವ ಮಾತನ್ನು ಹೇಳಿದ್ರು. ಅದನ್ನ ಬಹುತೇಕ ದಲಿತ ಪರ ಸಂಘಟನೆಗಳು ಕೂಡ ಒಂದಷ್ಟು ಬಾರಿ ಹೇಳ್ತಾನೆ ಇರ್ತವೆ, ನಮ್ಗೆ ಅನ್ಯಾಯ ಆಗ್ತಾ ಇದೆ, ಹಾಗೆ narendra modi ನಮಗೆ ಯಾವುದೇ ರೀತಿಯಲ್ಲಿ ಉತ್ತೇಜನವನ್ನು ಕೊಡ್ತಾ ಇಲ್ಲ ಅಂತ. ಅದು karnataka ದಲ್ಲಾಗಲಿ ಅಥವಾ ದೇಶಾದ್ಯಂತ ಕೂಗಿದೆ. ಹಾಗಾಗಿ ಇಲ್ಲೆಲ್ಲೋ ಒಂದು ಕಡೆ ನಿರ್ದೇಶಕರು ಆರ್ಯ ಮತ್ತು ದ್ರಾವಿಡ ಅನ್ನುವಂಥ ವಿಭಾಗವನ್ನು ಮಾಡಿದ್ದಾರೆ. ಆರ್ಯ ಅನ್ನೋದು ವಿಲನ್ನ ಹೆಸರು, ಪೊಲೀಸ್ ಅಧಿಕಾರಿ ಹೆಸರು, ಹಾಗೇನೆ ದ್ರಾವಿಡ ಅನ್ನುವಂಥದ್ದು ನಾಯಕನ ಹೆಸರು. ಇಲ್ಲಿ ದ್ರಾವಿಡ ಅಂದರೆ ದಕ್ಷಿಣ ಭಾರತ, ಆರ್ಯ ಅಂದರೆ ಉತ್ತರ ಭಾರತ ಅಂತ. ಈಗಾಗಲೇ ಆರ್ಯ ದ್ರಾವಿಡ ಅನ್ನುವಂಥ ಒಂದು ಥಿಯರಿಯನ್ನು ಹುಟ್ಟುಹಾಕಿ ದಕ್ಷಿಣ ಭಾರತ ಉತ್ತರ ಭಾರತವನ್ನು ಪ್ರತ್ಯೇಕ ಮಾಡೋದಕ್ಕೆ ಹೊರಟವರು ಮಾಡಿರುವಂಥದ್ದು. ಹಾಗಾಗಿ ಈ ಸಿನಿಮಾದ ಪಾತ್ರಗಳೇ ಆಗಿವೆ. ಇನ್ನು ಈ ಸಿನಿಮಾದ ಫಸ್ಟು ಟೀಸರನ್ನೆಲ್ಲ ರಿಲೀಸ್ ಮಾಡಿದ್ದನ್ನು ಗಮನಿಸಿದರೆ ಅದನ್ನು ಪಾ ರಂಜಿತ್ ಅನ್ನುವಂಥ ತಮಿಳಿನ ಒಬ್ಬ ಸ್ಟಾರ್ ನಿರ್ದೇಶಕ ಮಾಡಿದರು. ಅವರು ಸದಾ ಎಡಪಂಥೀಯ ಚಿಂತನೆಗಳಿಂದ ಪ್ರಭಾವಿತರು. ಅವರು ಅವರ ಚಿತ್ರಗಳಲ್ಲಿ ಹಾಗೇನೆ ಅವರ ನಿಲುವುಗಳಲ್ಲಿ ಕೂಡ narendra modi ಯನ್ನು ವಿರೋಧಿಸ್ತಾರೆ, ಎಡಪಂಥೀಯ ನಿಲುವುಗಳನ್ನು ಹೊಂದಿರುವಂಥವರು. ಹೀಗೇನೆ ಇಡೀ ಚಿತ್ರದಲ್ಲಿ ಗಮನಿಸಿದರೆ ಇದು ಬ್ರಾಹ್ಮಣ ವಿರೋಧಿ ಅನ್ನುವಂಥದ್ದನ್ನು ಅದಾಗಲೇ ಬ್ರಾಹ್ಮಣ ಮುಖಂಡರು ಕೂಡ ಬಂದು ಇದನ್ನು ವಾಣಿಜ್ಯ ಮಂಡಳಿ ಕಂಪ್ಲೇಂಟನ್ನು ಕೂಡ ಕೊಟ್ಟರು. ಹಾಗಾಗಿ ಈ ಸಂದರ್ಭದಲ್ಲೇ ಸಿನಿಮಾವನ್ನು ರಿಲೀಸ್ ಮಾಡೋಕೆ ಹೊರಟಿದ್ದು ಯಾಕೆ? ಈ ಸಿನಿಮಾದಲ್ಲಿರುವ ಕಂಟೆಂಟನ್ನು ನೋಡಿದರೆ ಇದು ಕೂಡ ಪ್ರೊಪೋಗಂಡಾ ಸಿನಿಮಾ ಅನ್ನುವಂಥ ಅನುಮಾನ ಮೂಡಿಸುತ್ತೆ, ಹಾಗೇನೆ ಹಾಗೆ ಕಾಣಿಸುತ್ತೆ ಕೂಡ.
ಇನ್ನು ಹಾಗಂತ ಕೇವಲ narendra modi ವಿರೋಧಿ ಅಥವಾ bjp ವಿರೋಧಿ ಸಿನಿಮಾಗಳ ಅಂತಂದ್ರೆ ಅಲ್ಲ, bjp ಪರವಾದಂಥ ಸಿನಿಮಾಗಳು ಹಾಗೇನೆ bjp ಮಾಡಿದ ಕೆಲಸಗಳನ್ನ ಎಕ್ಸಾಗರೇಟ್ ಮಾಡಿ ವೈಭವೀಕರಿಸಿ ಮತಗಳನ್ನು ಪಡ್ಕೊಳ್ಳೋಕೆ ಕೂಡ ಸಿನಿಮಾಗಳಿವೆ. ಹಾಗೇನೆ bjp ವಿರೋಧಿಗಳನ್ನ ವಿರೋಧಿಸುವಂಥ ಸಿನಿಮಾಗಳು ಕೂಡ ಇವೆ ಅಂತ ಅನ್ನಿಸ್ತಾ ಇದೆ. ಇದು ನಾವೇ ನೂರಕ್ಕೆ ನೂರು ಅದೇ ಅಂತ ಹೇಳೋದಿಲ್ಲ. ಇಲ್ಲಿ ಕಾಗಜ್ ಟೂ ಅನ್ನುವಂಥ ಒಂದು ಸಿನಿಮಾ ಇದೆ. ಕಾಗಜ್ ಒನ್ ನಂತರ ಕಾಗಜ್ ಸೀರೀಸ್ನ ಸಿನಿಮಾ ಇದು. ಪೊಲಿಟಿಕಲ್ ರ್ಯಾಲಿಗಳನ್ನು ಬ್ಯಾನ್ ಮಾಡಿ ಅಂತ ಹೇಳುವಂಥ ಸಿನಿಮಾ. ಇಲ್ಲಿ ಯಾಕೆ ಇದೊಂದು ಪ್ರೊಪಗಾಂಡಾ ಸಿನಿಮಾ ಅಂತ ಅನುಮಾನ ತರಿಸುತ್ತೆ ಅಂದ್ರೆ, ಕಾಶ್ಮೀರ್ ಫೈಲ್ಸ್ ಅನ್ನುವಂಥ ಸಿನಿಮಾ ಬಂದಿತ್ತು, ಸೂಪರ್ ಹಿಟ್ ಆಗಿತ್ತು. ಕಾಶ್ಮೀರಿ ಪಂಡಿತರನ್ನ ಕಾಶ್ಮೀರದಿಂದ ಹೇಗೆ ಹೊರಹಾಕ್ಲಾಯ್ತು, ಎಷ್ಟು ಭಯಾನಕವಾಗಿ ಅವ್ರನ್ನ ಹೊರಹಾಕ್ಲಾಯ್ತು ಅಂತ ಬಂದಿದ್ದಂಥ ಸಿನಿಮಾ. ಆ ಸಿನಿಮಾದ ನಟ ಅನುಪಮ್ ಖೇರ್ ಹಾಗೇನೆ ಅದರಲ್ಲಿದ್ದಂಥ ಪ್ರಮುಖ ನಟ ದರ್ಶನ್ ಕೂಡ ಇದರಲ್ಲಿದ್ದಾರೆ. ಇಲ್ಲಿ ಸಹಜವಾಗಿಯೇ ಒಬ್ಬ ತನ್ನ ಮಗಳು ಹೇಗೆ ಒಂದು ಪ್ರತಿಭಟನೆಯ ಸಂದರ್ಭದಲ್ಲಿ ಸಮಸ್ಯೆಗೆ ಸಿಕ್ಕಾಕೊಳ್ತಾಳೆ, ಅದರ ವಿರುದ್ಧ ಹೋರಾಡುವಂಥ ತಂದೆಯ ಕತೆ ಇದೆ. ಹಾಗಾಗಿ ಈ ಪೊಲಿಟಿಕಲ್ ರ್ಯಾಲಿಗಳು ನಡೆದಾಗ ಆಂಬ್ಯುಲೆನ್ಸ್ಗಳಿಗೆ ತೊಂದರೆ ಆಗುತ್ತೆ, ಜೀವಕ್ಕೆ ಹಾನಿ ಆಗುತ್ತೆ. ಇದನ್ನು ಯಾರು ಕೂಡ ಕೇರ್ ಮಾಡೋದೇ ಇಲ್ಲ. ರಸ್ತೆಗಳಲ್ಲಿ ಅಡ್ಡಲಾಗಿ ಪ್ರತಿಭಟನೆ ಮಾಡ್ತಾರೆ, ಇದರಿಂದ ಜೀವಕ್ಕೆ ಹಾನಿ ಆಗುತ್ತೆ. ಈ ರೀತಿ ಎಷ್ಟೋ ಜನಜೀವನ ಅಸ್ತವ್ಯಸ್ತ ಆಗುತ್ತೆ. ಇದು ಆಗಬಾರದು ಅನ್ನುವ ರೀತಿಯಲ್ಲಿ ಈ ಸಿನಿಮಾ ಇದ್ದ ಹಾಗಿದೆ. ಇನ್ನು the diary of West Bengal ಅನ್ನುವಂಥ ಸಿನಿಮಾ ಕೂಡ ಕಾಶ್ಮೀರ್ ಫೈಲ್ಸ್ ರೀತಿಯಲ್ಲೇ ಈ ಸಿನಿಮಾ ಕೂಡ ವಾಸಿಂ ರಿಜ್ವಿ ಅವರ ಫಿಲ್ಮ್ಸ್ ಅಡಿಯಲ್ಲಿ ನಿರ್ಮಾಣ ಆಗಿರುವಂಥ ಸಿನಿಮಾ. ಈ ಸಿನಿಮಾದಲ್ಲಿ ಮದರಸಾಗಳ ಕಥೆ ಇದೆ. ಮಮತಾ ದೀದಿ, ಮಮತಾ ಬ್ಯಾನರ್ಜಿ ಏನು bjp ಗೆ ದೊಡ್ಡ ಸ್ಟ್ರಾಂಗ್ ಅಪೋನೆಂಟ್ ಆಗಿ ನಿಂತ್ಕೊಂಡಿದ್ದಾರೆ, ಅವರೂ ಕೂಡ ಇಲ್ಲಿ ಕಾಣಿಸ್ಕೊಳ್ತಾರೆ. ಅತ್ಯಾಚಾರದ ರೌರವ ನರಕ ದರ್ಶನ ಇದೆ. ಈಗ ನಡೀತಾ ಇದೆ ನಮಗೆ ಸದ್ಯದಲ್ಲಿ ಇರುವಂಥದ್ದು. ಶಹಜಾನ್ ಅನ್ನುವಂಥ ಒಬ್ಬ ಏನು ಆರೋಪಿ ಇದ್ದಾನೆ, ಸೊ ಆತ ಅತ್ಯಾಚಾರಗಳನ್ನು ಮಾಡ್ತಾ ಇದ್ದ ಸಂದೇಶ್ ಖಾಲಿಯಲ್ಲಿ ಅನ್ನುವಂಥ ಭಾರಿ ಪ್ರತಿಭಟನೆ bjp ಯಿಂದ ವ್ಯಕ್ತ ಆಗ್ತಾ ಇದೆ. ಇದರ ಕಥೆಗಳೇ ಅಲ್ಲಿ ಕಾಣಿಸ್ತಾ ಇವೆ. Bengali O B C reservation ಬಗ್ಗೆ ಇಲ್ಲಿ ಏನೋ ಒಂದಷ್ಟು ವಿಚಾರಗಳು ನಡೆಯುತ್ತೆ. ಹಾಗೇನೆ ಮೋದಿಯನ್ನ ಭೇಟಿಯಾಗೋಕೆ ಹೊರಟ ಹೆಣ್ಮಗಳ ಮೇಲೆ ದೌರ್ಜನ್ಯ ಆಗುತ್ತೆ. The diary of West Bengal ಸಿನಿಮಾದ ಕತೆ ಇವೆಲ್ಲವನ್ನ ಒಳಗೊಂಡಿದೆ. ಇದು ಕೂಡ bjp ಯನ್ನ ಸಪೋರ್ಟ್ ಮಾಡುವಂತ ಒಂದು ಪ್ರೊಪಗಾಂಡಾ ಸಿನಿಮಾ ಅಂತ ಅನ್ನಿಸ್ತಾ ಇದೆ. ಇನ್ನು ಇತ್ತೀಚೆಗೆ ವಿವಾದಕ್ಕೆ ಕಾರಣವಾಗಿತ್ತು ಅನ್ನಪೂರ್ಣ ಅನ್ನುವಂಥ ಸಿನಿಮಾ. ಇದು ತಮಿಳಿನ ಸ್ಟಾರ್ ನಟಿ, ಸೌತ್ ಇಂಡಿಯಾ ಸ್ಟಾರ್ ನಟಿ ನಯನತಾರ ನಟಿಸಿದ್ರು. ಇದರಲ್ಲಿ ಒಬ್ಬ ಬ್ರಾಹ್ಮಣ ಹೆಣ್ಣು ಮಗಳನ್ನ ಲವ್ ಜಿಹಾದ್ಗೆ ಸಿಕ್ಕಿಸುವಂತಹ ಕತೆ ಇದೆ. ಬ್ರಾಹ್ಮಣ ಹೆಣ್ಣು ಮಗಳಿಂದ ಅವಳನ್ನ ಒಂದು ಶೆಫ್ ಕಂಟೆಸ್ಟ್ ಅಲ್ಲಿ, ಅಂದ್ರೆ ಅಡುಗೆ ತಯಾರಿಸುವ ಶೆಫ್ಗಳ ಕಂಟೆಸ್ಟ್ ಅಲ್ಲಿ, ಆ ರೀತಿಯ ಒಂದು ರಿಯಾಲಿಟಿ ಶೋನಲ್ಲಿ ಅವಳು ಬಿರಿಯಾನಿ ಮಾಡುವುದನ್ನ ಸೂಪರ್ ಆಗಿ ಮಾಡಿಸಿ ಅವಳಿಂದ ಅದನ್ನ ತಿನ್ನಿಸುವಂಥದ್ದು, ಹಾಗೆ ಬ್ರಾಹ್ಮಣ ಹೆಣ್ಮಗಳಿಗೆ ಚಿಕನ್ ತಿನ್ನಿಸುವಂಥ ಈ ಒಂದು ಕಥೆಯನ್ನು ಹೆಣೆಯಲಾಗಿತ್ತು. ಇದು ಕೂಡ ಪ್ರೊಪಗಾಂಡಾ ಸಿನಿಮಾ ಅಂತ ಭಾರಿ ವಿರೋಧ ವ್ಯಕ್ತ ಆಯಿತು. ಹಾಗೇನೆ ಮೇ ಅಟಲ್ ಹೂ ಅನ್ನುವಂಥ ಸಿನಿಮಾ ಜನವರಿ ಹತ್ತೊಂಬತ್ತಕ್ಕೆ ರಿಲೀಸ್ ಆಯಿತು ಮೇ ಅಟಲ್ ಹೂ ಅನ್ನುವಂಥದ್ದು. ಪಂಕಜ್ ತ್ರಿಪಾಠಿ ಅವರು ಅಟಲ್ ಬಿಹಾರಿ ವಾಜಪೇಯಿ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಂತಹ ಸಿನಿಮಾ ಇದು. ಅಟಲ್ ಬಿಹಾರಿ ವಾಜಪೇಯಿ ಜನ್ಮದಿನಕ್ಕೆ ರಿಲೀಸ್ ಆದರೆ ಒಳ್ಳೆಯದಿತ್ತು. ಇದು ಡಿಸೆಂಬರ್ ಇಪ್ಪತ್ತೈದು ಅಟಲ್ ಬಿಹಾರಿ ವಾಜಪೇಯಿ ಅವರ ಜನ್ಮದಿನ, ಆದರೆ ಆವತ್ತು ರಿಲೀಸ್ ಆಗಲಿಲ್ಲ, ಜನವರಿ ಹತ್ತೊಂಬತ್ತಕ್ಕೆ ರಿಲೀಸ್ ಆಯಿತು. ಕಾರಣಗಳೇನೇ ಇರ್ಬೋದು, ಆದರೆ ಅಟಲ್ ಬಿಹಾರಿ ವಾಜಪೇಯಿ ಅಂತ ಹೇಳಿದ್ರೆ ಬಿ ಜೆ ಪಿಯ ಅಗ್ರಗಣ್ಯ ನಾಯಕರಾಗಿದ್ದವರು, ಬಿ ಜೆ ಪಿಯನ್ನು ಕಟ್ಟಿ ಬೆಳೆಸಿದವರು, ಅಧಿಕಾರಕ್ಕೆ ತಂದವರು, ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ಎರಡು ಸಾವಿರದ ನಾಲ್ಕರವರೆಗೂ ಪ್ರಧಾನಿಯಾಗಿದ್ದವರು. ಅಟಲ್ ಬಿಹಾರಿ ವಾಜಪೇಯಿ ಕಥೆಯನ್ನು ಮುಂದಿಟ್ಕೊಂಡು ಬಿ ಜೆ ಪಿ ಎಲ್ಲೋ ಮೈಲೇಜ್ ತಗೊಳ್ಳೋದಕ್ಕೆ ಮಾಡ್ತಾ ಇದು ಪ್ರೊಪಗಾಂಡಾ ಸಿನಿಮಾ ಅನ್ನುವಂಥದ್ದು ಕೂಡ ಗಮನಿಸಬಹುದಾದಂಥದ್ದು. ಹಾಗೇನೆ ನಾಲ್ಕು ತಿಂಗಳ ಹಿಂದೆ ಮರಾಠಿಯಲ್ಲಿ ಗಡ್ಕರಿ ಅನ್ನುವಂಥ ಸಿನಿಮಾ ಬಂದಿತ್ತು. ಅಂದರೆ ರಸ್ತೆಗಳ ಅಭಿವೃದ್ಧಿ ವಿಚಾರದಲ್ಲಿ ಗಡ್ಕರಿ ಎಷ್ಟರ ಮಟ್ಟಿಗೆ ದೇಶದ ಸಾರಿಗೆ ಸಚಿವರಾಗಿದ್ದಾರೆ, ಅಭಿವೃದ್ಧಿಯನ್ನು ಮಾಡಿದ್ದಾರೆ. ಗಡ್ಕರಿ ಅವರ ಬಗ್ಗೆ ನೆಗೆಟಿವ್ ಹೇಳುವಂಥದ್ದೇನೂ ಇಲ್ಲ, ಅಂದರೆ ಬಹಳ ಅದ್ಭುತವಾಗಿ ಕೆಲಸವನ್ನು ಮಾಡಿದ್ದಾರೆ. ಅಂತಹ ವ್ಯಕ್ತಿಯ ಬಗ್ಗೆ ಆತ ಹೇಗೆ ದೇಶಾದ್ಯಂತ ವಾಜಪೇಯಿ ನಂತರ ಆ ಒಂದು ದೇಶಾದ್ಯಂತ ರಸ್ತೆಗಳನ್ನು, ನ್ಯಾಷನಲ್ ಹೈವೇಗಳನ್ನು ಅದ್ಭುತವಾಗಿ ಮಾಡುವಂಥ ಕೆಲಸ ಮಾಡಿದ್ರು ಅನ್ನುವ ರೀತಿಯಲ್ಲಿ ಆ ಸಿನಿಮಾ ಬಂದಿರುವಂಥದ್ದು. ಈ ಪ್ರೊಪೋಗಾಂಡಾ ಸಿನಿಮಾಗಳ ಲಿಸ್ಟನ್ನು ನೋಡೋದಾದರೆ ಬಹಳ ದೊಡ್ಡದಿದೆ. ಹಾಗೆ ನೋಡಿದರೆ ಒಂದೆರಡು ಸಿನಿಮಾಗಳಲ್ಲ, ಬಹಳಷ್ಟು ಸಿನಿಮಾಗಳು. ರಜಾಕಾರ್ ಸಿನಿಮಾ ಬರ್ತಾ ಇದೆ. ಅಂದರೆ ಈಗ ರಜಾಕಾರ್ ಸಿನಿಮಾ ರಿಲೀಸ್ ಆಗ್ತಾ ಇರುವಂಥದ್ದು ಬಹಳ ಪ್ರಮುಖವಾಗಿ ಹೈದರಾಬಾದ್ನಲ್ಲಿ ಯಾವ ರೀತಿಯಲ್ಲಿ ಸರ್ದಾರ್ ವಲ್ಲಭಾಯ್ ಪಟೇಲ್ ಈ ರಜಾಕಾರರನ್ನ ಮಟ್ಟ ಹಾಕಿದ್ರು, ಮಟ್ಟ ಹಾಕಿ ಹೈದರಾಬಾದ್ ಪ್ರಾಂತ್ಯವನ್ನ ಭಾರತದ ಜೊತೆ ಸೇರಿಸ್ಕೊಂಡ್ರು ಅನ್ನುವ ಒಂದು ಕಥೆ. ಅಲ್ಲಿ ಯಾವ ರೀತಿಯಲ್ಲಿ ಏನು ಮುಸ್ಲಿಂ ಒಂದಷ್ಟು ದೌರ್ಜನ್ಯಗಳು ನಡೀತಾ ಇತ್ತು, ಅವರಿಂದ ದೌರ್ಜನ್ಯಗಳಾಗ್ತಾ ಇತ್ತು ಅನ್ನೋದನ್ನ ಈ ರಜಾಕಾರ್ ಸಿನಿಮಾ ಟ್ರೈಲರ್ ತುಂಬ ಪ್ರಶಂಸೆ ವ್ಯಕ್ತ ಆಗಿದೆ. Hindi, Kannada, Tamil, Telugu, Malayalam pan India cinema ಆಗಿ ರಜಾಕಾರ್ ಬರ್ತಾ ಇದೆ. ಹಾಗಾಗಿ ಚುನಾವಣಾ ಸಂದರ್ಭದಲ್ಲಿ ಇದು ಕೂಡ ಪ್ರಭಾವ ಬೀರುವಂಥ ಸಿನಿಮಾ. ಯಾವ ರೀತಿಯಲ್ಲಿ ಒಂದು ದೌರ್ಜನ್ಯ ನಡೀತು ಆ ಸಂದರ್ಭದಲ್ಲಿ, ಅದಕ್ಕೆ ಯಾವ ರೀತಿಯಲ್ಲಿ ಸರ್ದಾರ್ ವಲ್ಲಭಾಯ್ ಪಟೇಲ್, ಯಾಕೆಂದರೆ ಬಿ ಜೆ ಪಿ ಅವರು ಅವರ ಜಗತ್ತಿನ ಅತ್ಯಂತ ಎತ್ತರದ ಪ್ರತಿಮೆಯನ್ನು ನಿಲ್ಲಿಸಿದೆ. ಸರ್ದಾರ್ ವಲ್ಲಭಾಯ್ ಪಟೇಲ್ ಜನ್ಮದಿನವನ್ನು ಅಕ್ಟೋಬರ್ ಇಪ್ಪತ್ತ ಎಂಟನ್ನು ಯುನಿಟಿ ಅಂದರೆ ಏಕತೆಯ ದಿನ ಅಂತ ಘೋಷಣೆ ಮಾಡಿದೆ. ಹಾಗೆಯೇ ಅವರನ್ನು ಗುಜರಾತ್, ಗುಜರಾತಲ್ಲಿ ಬಿ ಜೆ ಪಿಯ ಭದ್ರಕೋಟೆ, ಹಾಗಾಗಿ ಸರ್ದಾರ್ ವಲ್ಲಭಾಯ್ ಪಟೇಲ್ ನಮ್ಮವರು ಅಂತ ಹೇಳ್ಕೊಳ್ಳುವಂಥ ಬಿ ಜೆ ಪಿ ಅವರನ್ನು ಹೈಲೈಟ್ ಮಾಡುವ ಮೂಲಕ ಇಲ್ಲಿ ಎಲ್ಲೋ ಒಂದು ಕಡೆ ಪ್ರೊಪಗಾಂಡ ಮಾಡಿದೆ ಅಂತ ಅನಿಸುತ್ತೆ ಈ ಸಿನಿಮಾವನ್ನು ನೋಡಿದಾಗ. ಇನ್ನು ಫೆಬ್ರವರಿ ಫೋರ್ಟೀನ್ತ್ ಆಪರೇಷನ್ ವ್ಯಾಲೆಂಟೈನ್ ಅನ್ನುವಂಥ ಸಿನಿಮಾ ಕೂಡ ಬಂತು. ಇದು ವರುಣ್ ತೇಜ್, ತೆಲುಗಿನ ಸ್ಟಾರ್ ನಟ ವರುಣ್ ತೇಜ್ ಅಂದರೆ ಚಿರಂಜೀವಿ ಕುಟುಂಬದವರು, ಅವರು ಆ್ಯಕ್ಟ್ ಮಾಡಿದಂಥ ಸಿನಿಮಾ. ಈ ಸಿನಿಮಾದಲ್ಲಿ ಹೇಗೆ ಪುಲ್ವಾಮಾ ದಾಳಿ ಅಂದರೆ ಪುಲ್ವಾಮಾ ಮೇಲೆ ದಾಳಿ ಹೇಗೆ, ಪುಲ್ವಾಮಾ ದಾಳಿಗೆ ಭಾರತ ಹೇಗೆ ಪ್ರತಿದಾಳಿಯನ್ನು ಸಂಘಟಿಸಿತು ಅನ್ನುವಂಥದ್ದು, ಆ ಬ್ಲ್ಯಾಕ್ ಡೇ ಇದೆಯಲ್ಲ, ನಾವೇನು ಫೆಬ್ರವರಿ ಫೋರ್ಟೀನ್ತನ್ನು ಬ್ಲ್ಯಾಕ್ ಡೇ ಅಂತ ಆಚರಿಸ್ತೀವಿ. ನಲವತ್ತು ನಮ್ಮ ಭಾರತದ ಹೆಮ್ಮೆಯ ವೀರ ಸೈನಿಕರು ಪ್ರಾಣ ಕಳ್ಕೊಂಡ್ರು. ಆರ್ ಡಿ ಎಕ್ಸ್ನ ತುಂಬಿದ್ದಂಥ ಒಂದು ಜೀಪ್ ಬಂದು ನಮ್ಮ ಸೇನೆಯ ವಾಹನಕ್ಕೆ ಡಿಕ್ಕಿ ಹೊಡಿತು, ಅಲ್ಲಿ ದೊಡ್ಡ ಬ್ಲಾಸ್ಟ್ ಆಯಿತು, ಎಲ್ರಿಗೂ ಗೊತ್ತಿರುವಂಥದ್ದು. ಈ ರೀತಿಯಲ್ಲಿ ಆದಂಥ ಘಟನೆಗೆ ಭಾರತ ಪ್ರತೀಕಾರ ತೀರಿಸ್ಕೊಳ್ತಲ್ಲ, ಅಂದರೆ ಭಾರತ ಹೋಗಿ ವಾಯು ದಾಳಿ ಮಾಡಿ ಯಾವ ರೀತಿಯಲ್ಲಿ ಪಾಕಿಸ್ತಾನಿ ಸೇನೆಯ ನೆಲೆಯೊಳಗೆ ನುಗ್ಗಿ ಆ ಭಯೋತ್ಪಾದಕರನ್ನು ಬಗ್ಗು ಬಡಿತೋ ಆ ಕಥೆ ಇಲ್ಲಿದೆ, ಅದು ರಿಲೀಸ್ ಆಗಿರುವಂಥದ್ದು. ಜೊತೆಗೆ ಆಕ್ಸಿಡೆಂಟ್ ಆರ್ ಕಾನ್ಸ್ಪೈರಸಿ ಗೋಧ್ರಾ ಅನ್ನುವಂಥ ಹಿಂದಿ ಸಿನಿಮಾ. ಇದು ಗೋಧ್ರಾ ಏನು ಆ್ಯಕ್ಚುಲಿ ಅನ್ನುವಂಥದ್ದು, ಇದೊಂದು ಆಕಸ್ಮಿಕ ಘಟನೆನಾ ಅಥವಾ ಇದೊಂದು ಪಿತೂರಿನಾ ಅನ್ನುವಂತಹ ಕತೆ ಕೂಡ ಇಲ್ಲಿ ಇರುವಂಥದ್ದು. ಇನ್ನು ಈಗ ಭಾರಿ ಸದ್ದು ಮಾಡ್ತಾ ಇರುವಂಥದ್ದು ಆರ್ಟಿಕಲ್ ತ್ರೀ ಸೆವೆಂಟಿ. ಸದ್ಯ ಆರ್ಟಿಕಲ್ ತ್ರೀ ಸೆವೆಂಟಿ ಏನು narendra modi ಸರ್ಕಾರ ತೆಗೆದುಕೊಂಡಂಥ ಅತ್ಯಂತ ದೊಡ್ಡ ನಿರ್ಧಾರ ಇದು, ಕಾಶ್ಮೀರವನ್ನು ಭಾರತದೊಂದಿಗೆ ಸೇರಿಸುವಂಥದ್ದು. ಇದರಲ್ಲಿ ಯಾಮಿ ಗೌತಮ್, ಪ್ರಿಯಾಮಣಿ ನಟಿಸಿದ್ದಾರೆ. ಇವರು ಆರ್ಟಿಕಲ್ ತ್ರೀ ಸೆವೆಂಟಿ ಮೂಲಕನೇ ಮತ್ತೆ ಮುನ್ನೂರ ಎಪ್ಪತ್ತು ಸೀಟ್ಗಳನ್ನ ಪಡ್ಕೋಬೇಕು ಅನ್ನುವಂಥದ್ದು bjp ಪ್ರಯತ್ನ ಆಗಿದೆ. ಅಂತ ದೊಡ್ಡ ಕೆಲಸವನ್ನು ನಾವು ಮಾಡಿದ್ದೀವಿ ಅನ್ನುವಂಥದ್ದು. ಹಾಗಾಗಿ ಆ ಸಿನಿಮಾ ಕೂಡ ರಿಲೀಸ್ ಆಗಿದೆ. ಇದರಲ್ಲಿ ಯಾಮಿ ಗೌತಮ್ ಹಾಗೆ ಪ್ರಿಯಾಮಣಿ ಪ್ರಮುಖ ಪಾತ್ರಗಳು ಕಾಣಿಸ್ಕೊಂಡಿರುವಂಥದ್ದು. ಆರ್ಟಿಕಲ್ ತ್ರೀ ಸೆವೆಂಟಿಯನ್ನು ಹೇಗೆ ರದ್ದು ಮಾಡಲಾಯಿತು, ಅಬ್ರೋಗೇಟ್ ಮಾಡಲಾಯಿತು, ಕಿತ್ತೊಗೆಯಲಾಯಿತು ಅನ್ನುವಂಥ ಕತೆ ಇವೆಲ್ಲ ಕೂಡ. ಇದರ ಜೊತೆಗೆ ಇನ್ನೊಂದಷ್ಟು ಈಗ ಸೌತ್ನಲ್ಲಿ ನೋಡಿದರೆ ಏನು N T R T D P ಒಂದಷ್ಟು ಸಪೋರ್ಟ್ ಕೊಡುವಂಥ ಯಾತ್ರಾ, ಜಗನ್ಗೆ ಅಂದರೆ ಜಗನ್ಗೆ ಸಪೋರ್ಟ್ ಮಾಡುವಂಥ ಯಾತ್ರಾ ಅನ್ನುವಂಥ ಸಿನಿಮಾ, ಹಾಗೆ ಟಿ ಡಿ ಪಿಗೆ ಸಪೋರ್ಟ್ ಮಾಡುವಂಥ ಎನ್ ಟಿ ಆರ್ ಸಿನಿಮಾಗಳು ಕೂಡ ಹಿಂದೆ ಬಂದಿತ್ತು ಚುನಾವಣಾ ಸಂದರ್ಭದಲ್ಲಿ. ಯಾತ್ರಾ ಟೂ ರಿಲೀಸ್ ಆಗಿದೆ, ಮಮ್ಮೂಟಿ ಆ್ಯಕ್ಟ್ ಮಾಡಿರುವಂಥದ್ದು. ಇದು ಫೆಬ್ರವರಿ ಎಂಟಕ್ಕೆ ರಿಲೀಸ್ ಆಯಿತು. ಇದು ಎಲ್ಲೋ ಒಂದು ಕಡೆ Y S R C P Jagan ಅವರಿಗೆ ಸಪೋರ್ಟ್ ಮಾಡುವಂಥ ಸಿನಿಮಾ. ಯಾಕೆಂದರೆ ಜಗನ್ ಅವ್ರದ್ದು ಸದ್ಯ ಆಂಧ್ರದ ಚುನಾವಣೆಗಳು ಕೂಡ ಲೋಕಸಭಾ ಚುನಾವಣೆ ಜೊತೆಗೆ ನಡೀತವೆ. ಹಾಗಾಗಿ ಹೇಳೋಕೆ ಹೋದರೆ ತುಂಬ ಸಿನಿಮಾಗಳು ಇದೆಲ್ಲ ಕೂಡ ಪ್ರೊಪೋಗಾಂಡ ಸಿನಿಮಾಗಳು ಅಂತ ಅನ್ಸುತ್ತೆ. ಅಂದರೆ ಚುನಾವಣೆಯಲ್ಲಿ ಗೆಲ್ಲೋದಕ್ಕೋಸ್ಕರನೇ ಒಂದಷ್ಟು ಕೋಟಿ ಖರ್ಚು ಮಾಡಿ ಸಿನಿಮಾ ಮಾಡ್ತಾರೆ. ಆ ಮೂಲಕ ನಮ್ಮ ಮನಸ್ಸಿನೊಳಗೆ ನಮಗೇ ಗೊತ್ತಿಲ್ಲದಿರುವಾಗೆ ಒಂದು ಛಾಯೆಯನ್ನು ಮೂಡಿಸ್ತಾರೆ. ಇದು ಬಹಳ ಪ್ರಮುಖವಾಗಿ ಆಗ್ತಾ ಇರುವಂಥದ್ದು. ಇಂಥ ಒಂದು ಟ್ರ್ಯಾಪ್ಗೆ ಬೀಳ್ದೇನೆ ನಾವೇನಾದರೂ ಮತವನ್ನು ಕೊಟ್ಟಿದ್ದೆ ಆದರೆ ಸರಿಯಾದ ವ್ಯಕ್ತಿಯನ್ನು ಅಭಿವೃದ್ಧಿ ಆಧಾರದ ಮೇಲೆ ನಮ್ಮ ಊರಿಗೆ, ನಮ್ಮ ತಾಲೂಕಿಗೆ, ನಮ್ಮ ಗ್ರಾಮಕ್ಕೆ, ನಮ್ಮ ಹಳ್ಳಿಗೆ ಏನು ಅಭಿವೃದ್ಧಿ ಮಾಡಿದ್ದಾರೆ ಅನ್ನೋ ಆಧಾರದ ಮೇಲೆ ಮತ ಹಾಕೋದಾದರೆ ಖಂಡಿತ ದೇಶ ಅದ್ಭುತ ಆಗುತ್ತೆ. ಇಲ್ಲಾಂದರೆ ಈ ರೀತಿ ಸಿನಿಮಾಗಳ ಟ್ರ್ಯಾಪ್ನಲ್ಲಿ ಸಿಕ್ಕಾಕ್ಕೊಂಡು ಆ ಸಿನಿಮಾ ನೋಡಿಕೊಂಡು ಅವ್ರು ಒಳ್ಳೆಯವರು, ಈ ಸಿನಿಮಾ ನೋಡ್ಕೊಂಡು ಇವ್ರು ಒಳ್ಳೆಯವರು ಅಂತ ಮತ ಹಾಕಿದ್ದೆ ಆದರೆ ಮತ್ತೊಮ್ಮೆ ನಮ್ಮ ದೇಶ, ನಮ್ಮ ರಾಜ್ಯ, ನಮ್ಮ ಊರು, ನಮ್ಮ ಹಳ್ಳಿ ಇದೇ ರೀತಿ ಇರುತ್ತೆ. ಇದೇ ರೀತಿ ನಾವು ಮೋದಿ ಬೈಕೊಳ್ತಾ, rahul gandhi ಬೈಕೊಳ್ತಾ, mallikarjun kharge ಅವ್ರನ್ನ ಬೈಕೊಳ್ತಾ ಕಾಲ ಕಳಿಬೇಕಾಗುತ್ತೆ.